ಎಡಬಲ ವಿಂಗಡಣೆ ಸರಿಯಲ್ಲ,ಕೆ.ಎಚ್ ಸೂಚಿಸಿದ ವ್ಯಕ್ತಿಗೆ ಟಿಕೆಟ್ ನೀಡಿ: ಪತ್ರಿಕಾಗೋಷ್ಠಿಯಲ್ಲಿ ಮಾದಿಗ ದಂಡೋರ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಊಲವಾಡಿ ರಾಮಪ್ಪ ಅಭಿಪ್ರಾಯ. ಚಿಂತಾಮಣಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿಯ ಸಮುದಾಯಗಳು ಸಹೋದರರಂತೆ ಜೀವನ ಸಾಗಿಸುತ್ತಿದ್ದೇವೆ. ಆದರೆ ಇತ್ತೀಚೆಗೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ಗೆ ಸಂಬಂಧಿಸಿದಂತೆ ಕೋಲಾರದ ಕೊತ್ತೂರು ಮಂಜುನಾಥ್, ಕೋಲಾರ ರಮೇಶ್ ಕುಮಾರ್, ಮಾಲೂರಿನ ನಂಜೇಗೌಡ, ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಎಂಎಲ್ಸಿ ಅನಿಲ್ ಕುಮಾರ್ ಅವರು ನಮ್ಮ ನಡುವೆ ಹುಳಿ ಹಿಂಡುವ ಕೆಲಸವನ್ನು ಮಾಡ್ತಿರುವುದು ಸರಿಯಲ್ಲ ಎಂದು ಮಾದಿಗ ದಂಡೋರ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂವಿ ರಾಮಪ್ಪ ಅವರು ಅಭಿಪ್ರಾಯಪಟ್ಟರು. ಅವರು ನಗರದ ಚೇಳೂರು ರಸ್ತೆಯಲ್ಲಿರುವ ದಿವಂಗತ ಪಿವಿ ವೆಂಕಟರಮಣಪ್ಪ ಅವರು ನಿವಾಸದಲ್ಲಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ವತಿಯಿಂದ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಕೋಲಾರ ಲೋಕಸಭಾ ಕ್ಷೇತ್ರವನ್ನು ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯನ್ನಾಗಿ ಉಳಿಸಿದ್ದ ಮಾದಿಗ ಸಮುದಾಯ ದಕ್ಷಿಣ ಭಾರತದ ಪ್ರಮುಖ ನಾಯಕ ಕೆಎಚ್ ಮುನಿಯಪ್ಪ ಅವರನ್ನು ಮೂಲೆಗುಂಪು ಮಾಡುವ ನಿಟ್ಟಿನಲ್ಲಿ ಈಗ ರಾಜೀನಾಮೆಯ ನಾಟಕವಾಡ್ತಿರುವ ನಾಯಕರು ಪರಿಶಿಷ್ಟ ಜಾತಿಗಳ ನಡುವೆ ಒಡಕುಂಟು ಮಾಡ್ತಿರುವುದರಿಂದ ಸಾಂಪ್ರದಾಯಿಕ ಕಾಂಗ್ರೆಸ್ ಮತಗಳು ತಪ್ಪು ಸಾಧ್ಯತೆ ಹೆಚ್ಚಿದೆ. ನಮ್ಮ ಸಮುದಾಯದ ಹಿರಿಯ ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಕೆಎಚ್ ಅವರ ಮಾತಿನಂತೆ ಮಾದಿಗ ಸಮುದಾಯಕ್ಕೆ ಕೋಲಾರದ ಟಿಕೆಟ್ ನೀಡಬೇಕೆಂದು ಮನವಿ ಮಾಡಿದರು. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು 3 ಲಕ್ಷ ನಮ್ಮ ಸಮುದಾಯದ ಮತಗಳಿವೆ ಮತ್ತು ರಾಜ್ಯದಲ್ಲಿ 5 ಎಸ್ಸಿ ಮೀಸಲು ಕ್ಷೇತ್ರಗಳಲ್ಲಿ ಎರಡನ್ನಾದರೂ ಮಾದಿಗ ಸಮುದಾಯಕ್ಕೆ ನೀಡಿದರೆ ಎಸ್ಸಿಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ಮಾದಿಗರಿಗೆ ಕನಿಷ್ಠ ನ್ಯಾಯವನ್ನಾದರೂ ದೊರಕಿಸಿಕೊಟ್ಟಂತಾಗ್ತದೆ. ಆದ್ದರಿಂದ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಮಾದಿಗರಿಗೆ ನೀಡಲಿ ಎಂದು ಹೇಳಿದರು. ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಇದೀಗ ಕಾಂಗ್ರೆಸ್ ಪಕ್ಷದ ತೀರ್ಮಾನಕ್ಕೆ ವಿರುದ್ಧವಾಗಿ ರಾಜೀನಾಮೆ ನಾಟಕವನ್ನು ಆಡ್ತಿರುವ ಕೋಲಾರ ಲೋಕಸಭಾ ಕ್ಷೇತ್ರದ ಶಾಸಕರುಗಳಿಗೆ ಕಾಂಗ್ರೆಸ್ ಹೈಕಮಾಂಡ್ ಶಿಸ್ತು ಕ್ರಮ ಜರುಗಿಸಲಿ, ಇಲ್ಲವೆಂದಾದರೆ ರಾಜೀನಾಮೆ ಪಡೆದು ಕಾಂಗ್ರೆಸ್ಸೇತರವಾಗಿ ನಿಂತು ಗೆದ್ದು ತೋರಿಸಲಿ. ಈ ನಾಟಕಕ್ಕೆ ತೆರೆ ಎಳೆದು ಪಕ್ಷದ ತೀರ್ಮಾನದಂತೆ ಅಭ್ಯರ್ಥಿಯನ್ನು ಗೆಲ್ಲಿಸಲು ಪಣ ತೊಡಲು ಖಡಕ್ ಸೂಚಿಸಲಿ ಎಂದು ಕಾಂಗ್ರೆಸ್ ಹೈಕಮಾಂಡ್ಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಜಾಗೃತಿ ಸಮಿತಿಯ ರಾಜ್ಯ ಉಪಾಧ್ಯಕ್ಷ ಪಿಎಂ ನರಸಿಂಹಯ್ಯ, ಜಿಲ್ಲಾ ಮುಖಂಡರಾದ ಪಿವಿ ಮಂಜುನಾಥ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂಎನ್ ನಾರಾಯಣಸ್ವಾಮಿ, ತಾಲೂಕಾಧ್ಯಕ್ಷ ಆನೂರು ಎಎಂ ಶ್ರೀನಿವಾಸ್, ಗೌರವಾಧ್ಯಕ್ಷ ಸೂರಪಲ್ಲಿ ಕೃಷ್ಣಪ್ಪ, ಮುಖಂಡರಾದ ಕೆ ನಾರಾಯಣಸ್ವಾಮಿ, ಎನ್ ಕೊತ್ತೂರು ನರಸಿಂಹಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ತಾರತಮ್ಯಗಳನ್ನು ಮಾಡಿಕೊಂಡು ಗೊಂದಲವನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಏನಿದೆ, ಅದು ಅವ್ರ ಬಗ್ಗೆ ಶಿಸ್ತಿನ ಕ್ರಮವನ್ನು ಮಾಡಬೇಕಂತ ಹೇಳ್ಬಿಟ್ಟು ಏನು ಇವಾಗ ನಮ್ಮ ಮಾದಿಗ ದಂಡೋರದ ವತಿಯಿಂದ ಅವರಲ್ಲಿ ಆಗ್ರಹಪಡಿಸ್ತಾ ಇದ್ದೀವಿ. ಏನು ಎಡಬಲ ಅಂತ ಸಮುದಾಯ ಏನಿದೆ, ಅದರಲ್ಲಿ ಕೆ.ಎಚ್ ಮುನಿಯಪ್ಪನವರು ಪರಿಶಿಷ್ಟ ಜಾತಿ ಮತ್ತು ದಲಿತ ಮುಖಂಡರಲ್ಲಿ ದಕ್ಷಿಣ ಭಾಗದ ಮುಂಚೂಚಿನ ನಾಯಕರಾಗಿದ್ದಾರೆ ಮತ್ತು ನಮ್ಮ ಸಮುದಾಯದ ಪ್ರತಿನಿಧಿಯಾಗಿದ್ದಾರೆ. ದೊಡ್ಡ ವ್ಯಕ್ತಿ ಅಂದರೆ ನಮಗೆ ಹೆಮ್ಮೆಯ ವಿಚಾರ. ಅಂಥ ಸಂದರ್ಭದಲ್ಲಿ ಜಾತಿ ಹೆಸರಲ್ಲಿ ಅವ್ರ ಕುಟುಂಬಕ್ಕೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಅವರ ಯಾವುದೇ ರೀತಿ ಅವರಿಗೆ ರಾಜಕೀಯ ಪ್ರಾತಿನಿಧ್ಯಗಳನ್ನು ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇವಾಗ ಶಾಸಕರಾಗಿರ್ತಕ್ಕಂಥವ್ರು, ಮುಖ್ಯ ನಾಯಕರಾಗಿರ್ಬೋದು, ಅವರ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಅವರೇನಾದರೂ ಇವ್ರ ಕುಟುಂಬಕ್ಕೆ ಕೊಡಬಾರ್ದಂತ ಏನಾದರೂ ಅವರು ಮಾಡೇ ಅಂತ ಆಗಿದ್ರೆ, ಅವ್ರು ಇವಾಗ ಇದಾರಲ್ಲ, ಶಾಸಕರಾಗಿದ್ದಾರೆ, ಮಿನಿಸ್ಟರ್ಗಳಾಗಿದ್ದಾರೆ, ಮತ್ತೆ ರಮೇಶ್ ಕುಮಾರ್ ಅವರು ಮುನ್ಸೂಚಕ ನಾಯಕರಾಗಿದ್ದಾರೆ. ಮೊದಲು ಅವರ ರಾಜೀನಾಮೆಗಳನ್ನು ಕೊಟ್ಟು ಸ್ವತಂತ್ರವಾಗಿ ಗೆದ್ದು ಬಂದು ತೋರಿಸಲಿ. ಆವಾಗ ಜನ ಮತದಾರರು ಯೋಚನೆ ಮಾಡ್ತಾರೆ. ಆದರೆ ಈಗ ಇಲ್ಲ ಸಲ್ಲದ ಹೇಳಿಕೆಗಳನ್ನು ನೀಡಿಕೊಂಡು ದಲಿತರಲ್ಲೇ ತಾರತಮ್ಯಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ರೆ, ಇದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷ ಏನು ಅದರ ಬಗ್ಗೆ ಕ್ರಮ ವಹಿಸಿ ಅವರ ವಿರುದ್ಧವಾಗಿ ಕ್ರಮ ವಹಿಸಬೇಕು. ರಿಸರ್ವೇಷನ್ ಅಲ್ಲಿ ಕೊತ್ನೂರು ಮಂಜು ಅವರು ಸುಪ್ರೀಂ ನ್ಯಾಯಾಲಯಗಳಲ್ಲಿ ಕೋರ್ಟ್ಗಳಿಂದ ಆದೇಶನೂ ಬಂದಿದೆ, ಇವರು SC reservation ಅಲ್ಲ, ಜನರಲ್ ಅಂತ. ಅದರಲ್ಲಿ ಗೆದ್ಕೊಂಡು ಬಂದಿರತಕ್ಕಂಥ ಕೊತ್ನೂರು ಮಂಜು ಅವರು ಇವತ್ತು ಇವ್ರ ಬಗ್ಗೆ ಈ ರೀತಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ ಅಂದ್ರೆ, ಅವರು ನಮ್ಮ ದಲಿತ ಸಮುದಾಯಕ್ಕೆ ಕ್ಷಮೆಯಾಚನೆ ಮಾಡಬೇಕು. ಇಲ್ಲ ಅಂದ್ರೆ ಅವ್ರ ವಿರುದ್ಧವಾಗಿ ನಾವು ಎಲ್ಲ ಸಮಾಜದ ಮುಖಂಡಗಳನ್ನು ಕರೆಸಿ ಮುಂದಿನ ಬಗ್ಗೆ ಅವರ ಬಗ್ಗೆ ನಾವು ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡಿ ಸಮಿತಿಗಳಲ್ಲಿ ತೀರ್ಮಾನ ತಗೊಂಡು ಅವರ ವಿರುದ್ಧವಾಗಿ ಅವರೆಲ್ಲ ಪ್ರಚಾರ ಮಾಡಿದ್ರು ಸಹ ನಾವು ಏನು ಮಾಡಬೇಕು ಅಂತ ನಾವು ತೀರ್ಮಾನ ತಗೊಳ್ತೀವಿ. ಮತ್ತೆ ರಮೇಶ್ ಕುಮಾರ್ ಅವರು ಅಂಬೇಡ್ಕರ್ ಸಂವಿಧಾನ ಇಲ್ಲ ಅಂದ್ರೆ ನಾವೆಲ್ಲರೂ ಇಲ್ಲ, ಅಲ್ಪಸಂಖ್ಯಾತರು, ದಲಿತ ಮುಖಂಡದವರು ಯಾರೂ ಇಲ್ಲ ಅಂತ ಹೇಳೋ ಅಂತ ರಮೇಶ್ ಕುಮಾರ್ ಸಾಹೇಬರು ಇವತ್ತು ದಲಿತ ವಿರೋಧಿ ನೀತಿಯನ್ನ ಅನುಸರಿಸಿ ಅವರ ಕುಟುಂಬಕ್ಕೆ ಕೊಡಬಾರದು ಅಂತ ಹೇಳ್ತಾ ಇದ್ದಾರಲ್ಲ, ಇದು ಯಾವ ನ್ಯಾಯ? ಅವರು ಮೊದಲು ರಾಜಕೀಯ ನಿವೃತ್ತಿ ಆಗಲಿ, ಮತ್ತೆ ಇನ್ನೊಂದು ಸಮಾಜಕ್ಕೆ ಇನ್ನೊಂದು ಕುಟುಂಬಕ್ಕೆ ಹೇಳಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವರು ನಮ್ಮ ಎಡದ ಸುಮಾರು 3 ಲಕ್ಷ ಮತದಾರರು ನಮ್ಮ ಕ್ಷೇತ್ರದಲ್ಲಿ ಇದ್ದಾರೆ.
ಬಲಗೈ ಸಮುದಾಯದವರು 2 ಲಕ್ಷ ಇದ್ದಾರೆ. ಇಷ್ಟಿದ್ರೂ ಸಹ ಅವ್ರು ಯಾಕೆ ಈ ರೀತಿ ತಾರತಮ್ಯಗಳನ್ನು ಮಾಡ್ತಾ ಇದ್ದಾರೆ? ದಲಿತರಲ್ಲಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಈ ರೀತಿ ತಾರತಮ್ಯಗಳು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ವಿರುದ್ಧವನ್ನ ಇದನ್ನು ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡಬೇಕು, ಅವರ ವಿರುದ್ಧ ಕಠಿಣ ಕ್ರಮ ತಗೋಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮಗಳ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ಕೊಡಿಸ್ತಾ ಇದ್ದೀವಿ. ಮತ್ತೆ ನಮ್ಮ ಸಮುದಾಯಕ್ಕೆ ಮೊದಲು ಆದ್ಯತೆ ಕೊಡಬೇಕು. ಅಕಸ್ಮಾತ್ ಏನಾದರೂ ಆದ್ಯತೆ ಕೊಟ್ಟದೇ ಇದ್ದ ಪಕ್ಷದಲ್ಲಿ ಚುನಾವಣೆಯಲ್ಲಿ ನಾವು ಯಾವ ರೀತಿ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲರಿಗೂ ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೀವಿ. ಹೋರಾಟ ಸಮಿತಿಯಿಂದ ಏನು ನಮ್ಮ ಮಾದಿಗ ಸಮುದಾಯಕ್ಕೇನೆ ಪ್ರಾಧಾನ್ಯತೆಗಳು ಕೊಡಬೇಕು. ಆ ಮಾದಿಗ ಸಮುದಾಯದಲ್ಲಿ ನಮ್ಮ ಮತ ಹೆಚ್ಚಿನ ಇರುವುದರಿಂದ ಅದಕ್ಕೆ ಕೊಡಬೇಕು. ಮತ್ತೆ ಮೊನ್ನೆ ಅನಿಲ್ ಕುಮಾರ್ ಸಾಹೇಬರು ಮತ್ತೆ ಕೊತ್ನೂರು ಮಂಜು ಅವರು, ರಮೇಶ್ ಕುಮಾರ್ ಅವರು ಪಕ್ಷದ ವಿರುದ್ಧ ಚಟುವಟಿಕೆಗಳನ್ನು ನಡೆಸಿಕೊಂಡು ಅವರ ಪಕ್ಷದ ವಿರುದ್ಧವಾಗಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ದಲಿತ ವಿರೋಧಿ ಚಟುವಟಿಕೆಗಳನ್ನು ಸಹ ಮಾಡ್ತಾ ಇದ್ದಾರೆ. ಅನಿಲ್ ಕುಮಾರ್ ಅವರು ಏನು ನಮ್ಮ ಗ್ರಾಮದಲ್ಲಿ ಕೆ.ಎಚ್ ಮುನಿಯಪ್ಪನವರ ಜೊತೆಗಿದ್ದು ಅವರ ಜೊತೆಗೆ ಏನು ಅವ್ರು ಹೇಳಿದ ಕೆಲಸಗಳನ್ನು ಮಾಡಿಕೊಂಡು ಇವತ್ತು ಉನ್ನತ MLC ಆಗಿ ಅಧಿಕಾರಿ ಆಗಿದ್ದಾರೆ. ಅವರು ಸಹ ಈ ರೀತಿ ಅವಲೋಕನಕಾರಿ ಹೇಳ್ತಾ ಇದ್ದಾರೆ ಅಂದರೆ ಅವರು ಯೋಚನೆ ಮಾಡಬೇಕು, ನಾನು ಎಲ್ಲಿಂದ ಬೆಳೆದಿದ್ದೀನಿ, ಎಲ್ಲಿಂದ ನಾವು ಈ ಮಟ್ಟಕ್ಕೆ ಹೋಗಿದ್ದೀನಿ ಅಂತ ಅರ್ಥ ಮಾಡಿಕೊಂಡು ಅವ್ರ ಹೇಳಿಕೆಗಳನ್ನು ಕೊಡಬೇಕೇ ಹೊರತು, ಇಲ್ಲ ಅಂದರೆ ಅವ್ರ ವಿರುದ್ಧವಾಗಿಯೂ ಸಹ ನಾವು ಮಾದಿಗ ದಂಡೋರ ಜಾಗೃತಿ ಹೋರಾಟ ಸಮಿತಿಯನ್ನ ನಾವು ಪ್ರತಿಭಟನೆಗಳು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.